ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Gowrish. Welcome to my channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಎಲ್ಲ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಅಯ್ಯನಕೆರೆ ಬಗ್ಗೆ ಹಾಗೂ ಅದ್ರ ಪಕ್ಕದಲ್ಲಿರೋ ಒಂದು ದೇವಸ್ಥಾನದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈ ಅಯ್ಯನಕೆರೆ ಚಿಕ್ಕಮಗಳೂರಿಂದ 23 ಕಿಲೋಮೀಟರ್ ಆಗುತ್ತೆ. ಈ ಚಿಕ್ಕಮಗಳೂರಿನ ಸುತ್ತಮುತ್ತಲಿನ ಬೆಟ್ಟಗಳಿಂದ ಬಂದಂಥ ನೀರೆಲ್ಲ ಕೆಳಭಾಗದಲ್ಲಿ ಬಂದು ಈಗ ಅಯ್ಯನ ಕೆರೆಗೆ ಸೇರ್ಕೊಳ್ಳುತ್ತೆ. ಈ ಕೆರೆಯ ನೀರು ಮಾತ್ರ ತುಂಬಾನೇ ನೀಟಾಗಿದೆ. ಹಾಗೂ ಕೆರೆ ತುಂಬಿದಾಗ ಅಲ್ಲಿ ಕೋಡಿ ಬೀಳುತ್ತೆ. ಕೋಡಿ ಬಿದ್ದಾಗ ಅಲ್ಲಿ ಆಟ ಆಡಲಿಕ್ಕೆಲ್ಲ ಕೂಡ ಜಾಗ ಇದೆ. ಅಲ್ಲಿ ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ಆಟ ಆಡ್ಬೋದು. ಬಟ್ ಕೆರೆಯಲ್ಲಿ ಯಾರೇ ಕೂಡ ಈಜಾಡೋಕ್ಕಾಗಲ್ಲ, ತುಂಬ ಆಳ ಇದೆ. ಆದರೆ ಒಂದು ವಾಕಿಂಗ್ ಪಾತ್ ಥರ ಮಾಡಿದ್ದಾರೆ. ಸೊ ನೀವು ಒಂದು ಸ್ವಲ್ಪ ದೂರ ಕೆರೆ ಒಳಗಡೆ ನಡ್ಕೊಂಡು ಹೋಗಿ ಅಲ್ಲಿ ನೀವು ಒಂದು ಫೋಟೋಸ್ ತೊಗೊಳೋದಾಗಲಿ ಅಥವಾ ಒಂದು ವ್ಯೂ ಪಾಯಿಂಟ್ ಥರ ನೋಡೋದಾಗಲಿ ಮಾಡ್ಬೋದು. ಇದ್ರ ಜೊತೆಗೆ ಪಕ್ಕದಲ್ಲೇ ಸ್ವಾಮಿ ಬಲ್ಲಾಳೇಶ್ವರ ಸ್ವಾಮಿ ಟೆಂಪಲ್ ಇದೆ. ಅಲ್ಲಿ ಒಂದು ಸ್ವಲ್ಪ ಹೋಗಿ ಈಶ್ವರನ ದರ್ಶನ ಮಾಡಿಕೊಂಡು ನೀವು ಪೂಜೆ ಮಾಡ್ಕೊಂಡು ಬರ್ಬೋದು. ಆ ಸಂಜೆ ಟೈಮಲ್ಲಿ ಹೋದರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ಸನ್ಸೆಟ್ ನೋಡೋಕ್ಕೆ ತುಂಬಾ ಇದು ಒಳ್ಳೆ ಪ್ಲೇಸು. ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Thanks for watching.